ಅಧಿದೇವತೆ ಶಾಕಂಬರಿ ಅಂತ ಹೇಳ್ತೀವಿ, ಬನಶಂಕರಿ ಅಂತ ಹೇಳ್ತೀವಿ. ಈ ಬನಶಂಕರಿ ಜಾತ್ರೆ ಬಹಳ ವಿಶೇಷವಾಗಿ ಅತ್ಯಂತ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗುವಂಥದ್ದಲ್ಲ. ಈ ಜಾತ್ರೆ ಬಹಳ ವಿಶೇಷತೆ ಅಂತ ಹೇಳಿದ್ರೆ ಬಹಳ ದೂರ ದೂರದಿಂದ ತಮಿಳುನಾಡು ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಆಂಧ್ರದ ಗಡಿ ಭಾಗದಿಂದ ಎಲ್ಲ ಕಡೆಯಿಂದ ಬರ್ತಕ್ಕಂಥ ಜನರು, ಸಾವಿರಾರು ಊರಿನಿಂದ ಬರ್ತಕ್ಕಂಥ ಜನರ ಒಂದು ಜಾತ್ರೆ. ಧಾರ್ಮಿಕದ ನಂಬಿಕೆಯ ಮೇಲಿರ್ತಕ್ಕಂಥ ಭಕ್ತಿ, ಪ್ರೇಮ, ಭಾವನೆ ಅಂತ ಹೇಳ್ತೀವಿ. ಈ ಒಂದು ಜಾತ್ರೆ ಬಹು ವರ್ಷದಿಂದ ವರ್ಷಕ್ಕೆ ಬಹಳ ವಿಜೃಂಭಣೆಯಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಸಾರಿ ಒಂದು ಸ್ವಲ್ಪ ಅಸ್ತವ್ಯಸ್ತ ಆಯ್ತು ಅನ್ನುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ಬಂದಂತ ಭಕ್ತರಿಗೆ ಇಲ್ಲಿ ಏನು ತಾಯಿಯ ಸನ್ನಿಧಿಯ ಮುಂದೆ ಇರ್ತಕ್ಕಂಥ ಕೊಂಡ ಇದೆ, ಕೊಂಡ ಯಾವಾಗಲೂ ಸಹ ನೀರಿಂದ ತುಂಬಿರ್ತಕ್ಕಂಥದ್ದು ನಾವು ಕಾಣ್ತಿದ್ವಿ. ಇವತ್ತು ನಮ್ಮ ದೇಶದಲ್ಲಿ ಸ್ವಲ್ಪ ಬರಗಾಲ ಇದ್ದ ಕಾರಣ ಮಳೆಯ ಅಭಾವದಿಂದ ಆ ಕೊಂಡವನ್ನ ತುಂಬಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಭಕ್ತರ ಭಾವನೆಯಲ್ಲಿರ್ತಕ್ಕಂಥ ಬೆಳಗಿನ ಜಾವ ಸ್ನಾನ ಮಾಡಿ ಹೋಗಿ ಮಡಿಯಿಂದ ನಮಸ್ಕಾರ ಮಾಡುವಂತರಾಗಿರ್ಬೋದು, ಮಡಿಯಿಂದ ನೀರು ನಮಸ್ಕಾರ ಆಗ್ತಕ್ಕಂಥ ಭಕ್ತಾದಿಗಳಿಗೆ ಸ್ವಲ್ಪ ಅಡಚಣೆಗಳಾಯ್ತು ಅನ್ನುವಂಥದ್ದು ನಾವು ಕೇಳ್ಪಟ್ಟಿವೆಲ್ಲ. ಆದ ಸಂದರ್ಭದಲ್ಲೂ ಸಹ ನಾವು ಅನೇಕ ರಾಜಕೀಯ ಮುಖಂಡರಿಗೂ ಸಹ ನಾವು ಹೇಳಿದಾಗ ಅವರು ಸಕಲ ಪ್ರಯತ್ನ ಮಾಡಿದ್ರು ಸಹ ಒಂದು ವಿದ್ಯುತ್ತಿನ ಅಭಾವದಿಂದ ನೀರು ತುಂಬಿಸ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು.
ಜಾತ್ರೆ ನಮ್ಮ ಉತ್ತರ ಕರ್ನಾಟಕಕ್ಕನ ಒಂದು ಭಾವೈಕ್ಯತೆ ಸಂಕೇತವಾಗಿರ್ತಕ್ಕಂಥ ಒಂದು ಜಾತ್ರೆ. ಈ ಜಾತ್ರೆಗೆ ಎಲ್ಲ ಜನಾಂಗದವರು, ಮೇಲು ಕೀಳು ಅಲ್ಲದನ ಹೆಚ್ಚು ಬಡವರ್ಗದವರು, ಶ್ರಮಿಕ ವರ್ಗದವರು ಬರ್ತಕ್ಕಂಥ ಒಂದು ವ್ಯವಸ್ಥೆ. ಈ ಒಂದು ವ್ಯವಸ್ಥೆಗೆ ತಾಯಿ ಬನಶಂಕರಿ ಎಲ್ಲರೂ ಕೂಡ ಆಯುರಾರೋಗ್ಯ ಸಂಪತ್ತು ನೀಡಲಿ, ಆ ಒಂದು ನಿಟ್ಟಿನೊಳಗೆ ಆಶೀರ್ವಾದ ಮಾಡಲಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ದಯಾನಂದಪುರಿ ಮಹಾಸ್ವಾಮಿಗಳು ತಾಯಿ ಬನಶಂಕರಿಗೆ ಪೀತಾಂಬರವನ್ನು ನೂರ ಅರವತ್ತೆರಡು ಕಿಲೋಮೀಟರ್ ಒಂದು ವಿಜಯನಗರ ಸಾಮ್ರಾಜ್ಯದಿಂದ ಚಾಲುಕ್ಯರ ಅಧಿದೇವತೆ ತಾಯಿ ಬನಶಂಕರಿಗೆ ಪೀತಾಂಬರವನ್ನು ಸಮರ್ಪಿಸತಕ್ಕಂಥ ಒಂದು ಒಂದು ಕಾರ್ಯ ಸತತವಾಗಿ ಆರನೇ ವರ್ಷ ಪೂರ್ವಜರು ಮಾಡ್ಕೊಂಡು ಬಂದಿರತಕ್ಕಂಥದ್ದು ತಟಸ್ಥವಾಗಿರ್ತಕ್ಕಂಥ ಒಂದು ಸಂದರ್ಭದೊಳಗೆ ಮತ್ತೆ ಅದನ್ನು ಅಭ್ಯಾಸ ಮಾಡಿ ಜಗದ್ಗುರು ಸ ದಯಾನಂದಪುರಿ ಮಹಾಸ್ವಾಮಿಗಳು ಮತ್ತು ಎಲ್ಲ ನೇಕಾರರ ಎಲ್ಲ ಸ್ವಾಮಿಗಳು ಇದನ್ನು ಚಿಂತನೆ ಮಾಡಿ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಂಡದ್ದು. ಇದು ಎಲ್ಲ ಸರ್ವ ಜನಾಂಗಕ್ಕೂ ಲೋಕ ಕಲ್ಯಾಣಾರ್ಥಕವಾಗಿ ಈ ಪಾದಯಾತ್ರೆ ಜರುಗಲಿ ಅಂತಕ್ಕಂಥದ್ದನ್ನು ಕೂಡ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ತಾಯಿ ಬನಶಂಕರಿ ಎಲ್ಲರೂ ಕೂಡ ಆಯುರಾರೋಗ್ಯ ಸಂಪತ್ತು ನೀಡಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಆತ್ಮೀಯರೇ, ಇವತ್ತು uttar karanataka ಭಾಗದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ನಾವೆಲ್ಲ ಇದ್ದೀವಿ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಆದಿಶಕ್ತಿ ಶ್ರೀ ಬನಶಂಕರಿ ಅಮ್ಮನವರ ಶಕ್ತಿಪೀಠ. ಒಂದು ತಿಂಗಳ ಪರ್ಯಂತರ ನಡೆಯುವಂತಹ ವಿಶೇಷವಾದ ಜಾತ್ರೆ ಬಣ್ಣದ ಹುಣ್ಣಿಮೆ. ಇವತ್ತು ಬಣ್ಣದ ಹುಣ್ಣಿಮೆಯ ದಿನ ಈ ತುಂಬಿದ ತೇರಿನ ಜಾತ್ರೆ ಬಹಳಷ್ಟು ವಿಶೇಷವಾಗಿ ನಡೀತೈತಿ.
ಭಾರತೀಯ ಸಂಸ್ಕೃತಿಯಲ್ಲಿ ಶಿವಾರಾಧಕರು ಮತ್ತು ಶಕ್ತಿ ಆರಾಧಕರು ಎರಡೂ ಇದ್ದಾರೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಪುಲಿಕೇಶಿ ನಾಡಿನಲ್ಲಿ ತಾಯಿ ಬನಶಂಕರಿಯ ದೇವಿಯ ಜಾತ್ರೆ ವಿಶಿಷ್ಟವಾಗಿರ್ತಕ್ಕಂಥ ಜಾತ್ರೆ ಅದು. ಯಾಕೆ ವಿಶಿಷ್ಟ ಅಂತಂದ್ರೆ, ನಾಯಕ ಸಮುದಾಯದವರೆಲ್ಲರೂ ಸುಗ್ಗಿಯ ಸಂದರ್ಭದಲ್ಲಿ ಇಲ್ಲಿ ಸಮ್ಮಿಳಿತಗೊಂಡು ತಮ್ಮ ಸುಖ ದುಃಖಗಳನ್ನ ಹಂಚಿಕೊಂಡು ಸೌಹಾರ್ದತೆಯ ಭಾವನೆಯೊಂದಿಗೆ ಭಕ್ತಿಯನ್ನ ಅಳವಡಿಸಿಕೊಂಡು ಜೀವನದ ಸಾಫಲ್ಯಕ್ಕಾಗಿ ಬೇಕಾಗಿರ್ತಕ್ಕಂಥ ಯುಕ್ತಿಯ ಜ್ಞಾನವನ್ನು ಪಡೆಯಲಿಕ್ಕೆ ಒಂದು ವ್ಯವಸ್ಥೆ ಜಾತ್ರೆ ಮೂಲಕವಾಗಿ uttar karanataka ಜನಕ್ಕೆಲ್ಲ ಆಗ್ತಾ ಇದೆ.
ದೇವರ ಪಾದಕ್ಕೆ ಯಾಕೆ ಹೋಗ್ತಾರೆ? ನೆಮ್ಮದಿ ಸಿಗೋದು ಅಲ್ಲಿ. ಅದನ್ನ ಹೋಗಿ ಬಯಲಿಗೆ ಹೋಗಿದ್ರೆ ನೆಮ್ಮದಿ ಸಿಗಲ್ಲ. ಹಾಗಾಗಿ ಈ ನೆಮ್ಮದಿಗೋಸ್ಕರ ಪ್ರತಿ ಇಷ್ಟು ಲಕ್ಷಾಂತರ ಜನ ದೇವರ ಪಾದಕ್ಕೆ ಯಾಕೆ ಬರುತ್ತೆ ಅಂದ್ರೆ, ಇಲ್ಲಿ ಬಂದ್ರೆ ನೆಮ್ಮದಿ, ನನ್ನ ಪಾಪ ಏನಿದೆ ಪರಿಹಾರ ಮಾಡ್ತಾನೆ. ಆ ಒಂದು ಹಿನ್ನೆಲೆ ಜೊತೆಗೆ ಮಕ್ಕಳನ್ನ ಕರ್ಕೊಂಡ್ ಬರ್ತಾರೆ. ಯಾಕಂದ್ರೆ ಮಕ್ಕಳು ಆ ಪೀಳಿಗೆಯವರು ಇದನ್ನು ಮುಂದುವರಿಸಲಿ. ನಮ್ಮ ಆಯುಷ್ಯು ಸ್ವಲ್ಪ ದಿವಸ ಇದೆ, ಮುಂದಿನ ಪೀಳಿಗೆಯವರು ಆ ಪೀಳಿಗೆ ಅದನ್ನು ಗೊತ್ತಿಲ್ದಿರ ಏನಪ್ಪ ಅಲ್ಲಿ ಹೋಗ್ತಾ ಇದ್ರು ಬರ್ತಾ ಇದ್ರು ಎಲ್ಲೂ ಏನು ಗೊತ್ತಿಲ್ಲ, ಅದಕ್ಕೆ ಅದನ್ನು ಜೊತೆಲೆ ಕರ್ಕೊಂಡ್ ಬರ್ತಾರೆ, ಒಬ್ಬರೇ ಬರಲ್ಲ. ಆಗ ಆ ಪೀಳಿಗೆಗೆ ಮುಂದಿನ ಸಮಾಜ ಹೇಗೆ ನಡಿಬೇಕು, ನಮ್ಮ ಹಿಂದೂ ಸನಾತನ ಧರ್ಮ ಮುಂದುವರಿಸ್ಬೇಕಾದ್ರೆ ಅದಕ್ಕೆ ದಾರಿ ಮಾಡ್ಕೊಡೋದು, ಮಕ್ಕಳನ್ನ ಕೈಯಲ್ಲಿ ಇಟ್ಕೊಂಡು ಅದನ್ನ ಮಗ್ಗಿಯಪ್ಪ ಕೈ ಮುಗ್ಗಿ ಅಡ್ಡ ಬೀಳು ಬೇರು ಮಾಡ್ತಾ ಹೇಳ್ತಾರೆ ಮಕ್ಕಳು.